ಓಂ ಸಾಯಿರಾಮ್, ಎಲ್ಲರಿಗೂ ನಮಸ್ಕಾರ. Welcome to Megs Tarot YouTube channel. I hope ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಆಶಿಸ್ತೀನಿ. ಸೊ ಇವತ್ತಿನ ಪಿಕ್ ಅ ಕಾರ್ಡ್ ರೀಡಿಂಗಲ್ಲಿ ನಾಲ್ಕು ಆಪ್ಷನ್ಸ್ನ ಕೊಡ್ತಾ ಇದ್ದೀನಿ. ಟಾಪಿಕ್ ಆಲ್ರೆಡಿ ಥಂಬ್ನೇಲಲ್ಲಿ ನೋಡಿರ್ತೀರಾ, ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ. ಟಾಪಿಕ್ ಬಂದು ಪ್ರೀವಿಯಸ್ ಏನು ವಿಡಿಯೋ ಹಾಕಿದ್ವಲ್ಲ ಅದರಲ್ಲಿ ನೀವು ಕೇಳಿದ್ರಿ, ಸೊ ನಿಮ್ಮ ಒಂದು ಆ ಸ್ಪೆಷಲ್ ಪರ್ಸನ್ನ secret feelings ಏನಾಗಿರುತ್ತೆ, ಸೊ ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಿದ್ದಾರೆ ಸೀಕ್ರೆಟ್ ಆಗಿ ಅಂತ ತಿಳ್ಕೊಳ್ಳೋ ಕುತೂಹಲ ನಿಮಗಿದ್ರೆ ಈ ಪಿಕ್ ಅ ಕಾರ್ಡ್ ರೀಡಿಂಗ್ ನಿಮಗೆ ಹೆಲ್ಪ್ ಮಾಡುತ್ತೆ. ಆಲ್ ರೈಟ್, ಸೊ ನಾಲ್ಕು ಆಪ್ಷನ್ಸ್ನ ಕೊಡ್ತಾ ಇದ್ದೀನಿ. ನೀವು ಯಾವ ಆಪ್ಷನ್ಗೆ ಜಾಸ್ತಿ ಅಟ್ರ್ಯಾಕ್ಟ್ ಆಗ್ತಿರೋ ಆ ಒಂದು ಗ್ರೂಪ್ನ ಪಿಕ್ ಮಾಡಬಹುದು. ಆದಷ್ಟು ಒಂದೇ ಗ್ರೂಪ್ನ ಪಿಕ್ ಮಾಡಲಿಕ್ಕೆ ಟ್ರೈ ಮಾಡಿ. ಹಾಗೆ ಇದರ ಟೈಮ್ ಸ್ಟ್ಯಾಂಪ್ ಡೀಟೇಲ್ಸ್ನ ಕಾಮೆಂಟ್ಸ್ ಹಾಗೂ ಡಿಸ್ಕ್ರಿಪ್ಷನಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ. Continue to watch guys. Okay, let's get started. Group one ಯಾರೆಲ್ಲ ಪಿಕ್ ಮಾಡಿದ್ದೀರಾ, ಫಸ್ಟ್ ನಿಮ್ಮ ಒಂದು ಕಾರ್ಡ್ಸ್ನ ರಿವೀಲ್ ಮಾಡಿಕೊಂಡು ಆ ನಂತರ ನಾನು ನಿಮಗೆ ಓವರಾಲ್ ಮೆಸೇಜ್ ಏನು ಹೇಳ್ತಿದೆ, ನಿಮ್ಮ ಸೀಕ್ರೆಟ್ ಪರ್ಸನ್ ಏನು ಯೋಚನೆ ಮಾಡ್ತಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಆಲ್ರೆಡಿ ಟೂ ಕಾರ್ಡ್ಸ್ನ ಪಿಕ್ ಮಾಡಿದ್ದೀನಿ. ಅಡಿಷ್ನಲ್ ಆಗಿ ಇನ್ನೂ ಒಂದು ಟೂ ಕಾರ್ಡ್ಸ್ನ ಪಿಕ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಮುಂದೆನೇ ಕಾರ್ಡ್ಸ್ನ ಶಫಲ್ ಮಾಡಿ ಕಾರ್ಡ್ಸ್ ಪಿಕ್ ಮಾಡ್ತೀನಿ. ತುಂಬಾ ಅಕ್ಯುರೇಟಾಗಿ ಬರುತ್ತೆ ಈ ಡೆಕ್ ಆಫ್ ಕಾರ್ಡ್ಸಿಂದ. ಸೊ ಇದರಿಂದ ಒಂದು ಕಾರ್ಡು, ಹಾಗೆ ಏಂಜಲ್ಸ್ ಕಡೆಯಿಂದ ಒಂದು ಕನ್ಫರ್ಮೇಷನ್ ಕಾರ್ಡ್ ಕೂಡ ಪಿಕ್ ಮಾಡ್ತಾ ಇದ್ದೀನಿ. Let's see ನಮ್ಗೆ ಇಲ್ಲಿ ಬರ್ತಿರುವಂಥ ಮೆಸೇಜಸ್ಗೆ ಏಂಜಲ್ಸ್ ಕಡೆಯಿಂದ ಕೂಡ ಏನು ಉತ್ತರ ಬರುತ್ತೆ ಅಂತ. ಸೊ ಈ ಕಾರ್ಡ್ಸ್ನು ಕೂಡ ಶಫಲ್ ಮಾಡಿ ಇಲ್ಲಿ ಪಿಕ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಕಾರ್ಡ್ಸ್ ಏನೇನು ಬರ್ತಿದೆ ಅಂತ ನೋಡಿಕೊಂಡು ಆನಂತರ ನಾನು ನಿಮಗೆ ಓವರಾಲ್ ಮೆಸೇಜ್ ಏನು ಅಂತ ತಿಳಿಸ್ಕೊಡ್ತೀನಿ. Okay, so let's get started. Group one. Okay, we have all the cards. I think ಇಷ್ಟು ಕಾರ್ಡ್ಸ್ ಸಾಕು ಅಂತ ಅಂದ್ಕೊಳ್ತೀನಿ. ಸೊ ಮೊದಲನೇ ಕಾರ್ಡ್ ಇಲ್ಲಿ ನಮಗೆ ಬರ್ತಿರುವಂಥದ್ದು Wheel of Fortune ರಿವರ್ಸ್ಡಲ್ಲಿ ಬಂದಿದೆ. Okay, so Wheel of Fortune reversed is your first card. ಹಾಗೆ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಬರ್ತಿರುವಂಥದ್ದು keep an open mind, your soul mate may differ from your usual type ಅಂತ ಹೇಳ್ತಿದ್ದಾರೆ. ಓಕೆ, ಹಾಗೆ ಮೂರನೇ ಕಾರ್ಡ್ ಬಂದು let me zoom in, Eight of Wands ಅಂತ ಬರ್ತಾ ಇದೆ. ಅದು ರಿವರ್ಸಲ್ಲಿ ಬಂದಿದೆ, ಏಯ್ಟ್ ಆಫ್ ವಾಂಡ್ಸ್. ಓಕೆನಾ? ಸೊ ಅಪ್ರೈಟ್ ಪೊಸಿಷನಲ್ಲಿ ಕಾರ್ಡ್ ಹೀಗೆ ಕಾಣಿಸುತ್ತೆ, ನಿಮಗೆ ರಿವರ್ಸಲ್ಲಿ ಬಂದಿರೋದು ಏಯ್ಟ್ ಆಫ್ ವಾಂಡ್ಸ್. ಓಕೆ, ಹಾಗೆ ಇದು ಕೂಡ ನಾನು ತೋರಿಸ್ಬಿಡ್ತೀನಿ. ಅಪ್ರೈಟ್ ಪೊಸಿಷನಲ್ಲಿ ಹೀಗಿರುತ್ತೆ Wheel of Fortune, ಇದು ಕೂಡ ನಿಮಗೆ ರಿವರ್ಸಲ್ಲಿ ಬಂದಿದೆ. ಕೊನೆಯ ಕಾರ್ಡ್ ಬಂದು ರೊಮ್ಯಾನ್ಸ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಓಕೆ, Group one, ಓ ನಿಮ್ಮ ಪರ್ಸನ್ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ, ತುಂಬಾ ಕಾಂಪ್ಲಿಕೇಟೆಡ್ ಫೀಲಿಂಗ್ಸ್ ಇಲ್ಲಿ ಕಾಣಿಸ್ತಾ ಇದೆ. Let's see ಇದರ ಓವರ್ ಆಲ್ ಮೀನಿಂಗ್ ಏನು ಅಂತ ತಿಳಿಸ್ಕೊಡ್ತೀನಿ. ಓಕೆ, ಸೊ Group one, ನಿಮ್ಮ ಆ ಒಂದು ಪರ್ಸನ್ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ ಅವರಿಗೆ ನಿಮ್ಮ ಕಂಡ್ರೆ ತುಂಬಾ ಒಂದು ಫೀಲಿಂಗ್ಸ್ ಇದೆ, ತುಂಬಾ ಒಂದು ಯೋಚನೆ ಮಾಡ್ತಾರೆ. ನೀವು ಅಂದ್ಕೊಳ್ಳೋಕ್ಕಿಂತ ಜಾಸ್ತಿ ಅವ್ರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಬಟ್ ಸಮ್ವೇರ್ ಅವರಿಗೆ ಅನಿಸ್ತಿದೆ ದಟ್ ನೀವು ಅವರ ಒಂದು ಲೈಫಲ್ಲಿ ಬಂದಾಗ್ಲಿಂದ ಅವರ ಲೈಫ್ ಒಂದು ಕಂಪ್ಲೀಟ್ ಚೇಂಜ್ ಆಗಿದೆ. ಅಂದರೆ ಅವರು ಇಮ್ಯಾಜಿನೂ ಕೂಡ ಮಾಡ್ಕೊಂಡಿಲ್ಲ, ಎಕ್ಸ್ಪೆಕ್ಟು ಮಾಡ್ಕೊಂಡಿಲ್ಲ, ಅವರಿಗೆ ಒಂದು ರೀತಿಯಾದ ಶಾಕ್. ಸೊ ಅದಕ್ಕೆ Wheel of Fortune ರಿವರ್ಸಲ್ಲಿ ಬಂದಿರೋದಂದರೆ his or her life has changed completely upside down ಆಗಿಬಿಟ್ಟಿದೆ. ಅರೆ ಹೀಗೂ ಉಂಟಾ, ಅನ್ಎಕ್ಸ್ಪೆಕ್ಟೆಡ್ ಆಗಿ. ಅಂದರೆ ಯೂಶ್ವಲ್ ಆಗಿ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ರು, ಓಕೆ ಲವ್ ಅಂದರೆ ಹೀಗಿರುತ್ತೆ, ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಅಂದರೆ ಹೀಗಿರ್ತಾರೆ. You are completely a shocker. So ನೀವು ಬಂದಿದ್ದವ್ರಿಗೆ ಒಂಥರ ವಾವ್, ಹೀಗೂ ಇರುತ್ತಾ, ಹಿಂಗಿರುತ್ತಾ, ಒಂಥರ ಶಾಕಲ್ಲಿದ್ದಾರೆ. ಆ್ಯಂಡ್ ಯೂಶ್ವಲ್ ಅವ್ರು ಅಂದ್ಕೊಂಡಿರೋ ರೀತಿ ಲವ್ ಅಲ್ಲ ಇದು, ಅಥವಾ ಒಂದು ರಿಲೇಷನ್ಶಿಪ್ ಅಲ್ಲ. ಸೊ ಅವ್ರಿಗೆ ಹೇಳಲಿಕ್ಕೆ ಸುಮಾರು ವಿಷಯಗಳಿದೆ, ಬಟ್ ಅವರಿಗೆ ಹೆಂಗೋ ಒಂದು ಒಂದು ಧೈರ್ಯ ಅಂತ ಅಲ್ಲ, but they don't know how to put it in words. But ತುಂಬ ಯೋಚನೆ ಮಾಡ್ತಾರೆ, ತುಂಬ ಅದ್ರ ಬಗ್ಗೆ ಏನಂತಾರೆ ಫೀಲಿಂಗ್ಸ್ ಬರ್ತಾ ಇರುತ್ತೆ. ಬಟ್ ಸಮ್ಹೌ ಅವರಿಗೆ ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿಕ್ಕೆ ಗೊತ್ತಾಗ್ತಿಲ್ಲ. But definitely there is love. But ಅವ್ರಿಗೇನು ಅನ್ನಿಸ್ತಿದೆ ಅಂದರೆ ಮೇ ಬಿ ನೀವಿರುವಂಥ ಒಂದು ಮೈಂಡ್ ಸೆಟ್ಟಲ್ಲಿ ಅವರೊಂದು ಆ ಮೈಂಡ್ ಸೆಟ್ಟಲ್ಲಿ ಇಲ್ಲ. So somewhere you both are meant to be together, there is love, attraction ಎಲ್ಲ ಇದೆ. ಬಟ್ ಅವ್ರಿಗೆ ಅನಿಸ್ತಿರೋದು ಟೈಮಿಂಗ್ ಸರಿ ಇಲ್ಲ, ಅಥವಾ ಇರುವಂಥ ಸಿಚುವೇಶನ್ ಸರಿ ಇಲ್ಲ. ಇವಾಗ ಅವ್ರು ಇರುವಂಥ ಸಿಚುವೇಶನ್ ಇರ್ಬೋದು, ನೀವಿರುವಂಥ ಸಿಚುವೇಶನ್, ನಿಮ್ಮ ಮನೆಯಲ್ಲಿ ಮದುವೆ ಆಗಿ ಅಂತ ಹೇಳ್ತಿರ್ಬೋದು, ಬಟ್ ಅವ್ರಿಗೆ ಇನ್ನೂ ಜಾಬ್ ಸಿಗ್ದೇನೆ ಇನ್ನೂ ಸೆಟ್ಲ್ ಆಗೋ ಫೇಸಲ್ಲಿರ್ಬೋದು. So somewhere there is lot of potential ಈ ಒಂದು ರಿಲೇಷನ್ಶಿಪ್ಪಲ್ಲಿ. ಬಟ್ ಅವರಿಗೆ ಅದೊಂದು ಧೈರ್ಯ ಸಿಗ್ತಾ ಇಲ್ಲ that okay ನಿಮ್ಮನ್ನು ಪ್ರಪೋಸ್ ಮಾಡಿ ಆ್ಯಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೋ ಅಥವಾ ಏನೋ ನೆಕ್ಸ್ಟ್ ಸ್ಟೆಪ್ಪಿಗೆ ತೊಗೊಂಡು ಹೋಗುವಂಥ ಧೈರ್ಯ ಅವ್ರಿಗೆ ಬರ್ತಾ ಇಲ್ಲ. But they see you as a potential partner for sure. ಓಕೆನಾ? ಸೊ ನೆನಪಿರಲಿ, ಇದು ಜನರಲ್ ರೀಡಿಂಗ್ ಮೆಸೇಜ್ನ ತುಂಬ ಜನರಲ್ ಆಗಿ ಕೊಡ್ತಾ ಇದ್ದೀನಿ. ಪರ್ಸ್ನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಬುಕ್ ಮಾಡ್ಕೊಳ್ಳಿ. ರೆಸನೇಟ್ ಆದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. All right, so let's move on to group number two. So ನಿಮಗೆ ಸ್ಪೆಷಲ್ ಆಗಿ ಎರಡು ಕಾರ್ಡ್ ಬಂದಿದೆ. I usually pick one card, but group two ಅವರಿಗೆ ಎರಡು ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಎರಡು ಕಾರ್ಡ್ ಬಂದುಬಿಟ್ಟಿದೆ. So I didn't want to disappoint you people, so universe decide ಮಾಡಿದೆ. So let's go with that. ಇದರ ಜೊತೆಗೆ ಇನ್ನೂ ಎರಡು ಕಾರ್ಡ್ನ ಪಿಕ್ ಮಾಡ್ತಾ ಇದ್ದೀನಿ. ಸೊ ಇದೊಂದು ಸ್ಪೆಷಲ್ ಟ್ಯಾರೋ ಕಾರ್ಡ್ಸ್, ಇದರಿಂದ ತುಂಬಾ ಸ್ಟ್ರಾಂಗ್ ಮೆಸೇಜ್ ಬರುತ್ತೆ. ಹಾಗೆ ಇದರಿಂದ ಏಂಜಲ್ಸ್ ಆನ್ಸರ್ ಕೊಡ್ತಾರೆ. ಸೊ ನಮಗೊಂದು ಡಬಲ್ ಕನ್ಫರ್ಮೇಷನ್ ಆಗುತ್ತೆ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ದಾರೆ ಅಂತ. ಸೊ let's see. Okay, ಇಲ್ಲಿಂದ ಕೂಡ ಒಂದು ಕಾರ್ಡ್ ಸಿಕ್ತು ನಮಗೆ. ಹಾಗೆ ರೆಸನೇಟ್ ಆದರೆ ನಿಮಗೆ message it if it makes sense to you, ಹೌದು ಹೀಗಿದೆ, ನಮ್ಮ ಪಾರ್ಟ್ನರ್ನ ಕರೆಕ್ಟಾಗಿ ಡಿಸ್ಕ್ರೈಬ್ ಮಾಡಿಸ್ತಿದ್ದಾರೆ ಮಾಡ್ತಿದ್ದಾರೆ ಅಂದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಓಕೆನಾ? So let's get started. ಮೊದಲು ಕಾ ಮೊದಲು ಕಾರ್ಡ್ಸ್ನೆಲ್ಲ ರಿವೀಲ್ ಮಾಡಿಕೊಂಡು ಆನಂತರ ನಾನು ನಿಮ್ಗೆ ಓವರಾಲ್ ಮೀನಿಂಗ್ ತಿಳಿಸ್ಕೊಡ್ತೀನಿ. The empress card upright ಪೊಸಿಷನಲ್ಲಿ ಬರ್ತಾ ಇದೆ, ಬ್ಯೂಟಿಫುಲ್. ಹಾಗೆ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಬರ್ತಿರೋದು religious factors, your love life is influenced by your religious upbringing and spiritual faith ಅಂತಿದ್ದಾರೆ. Let your friendship friends help you ಅಂತ ಹೇಳ್ತಿದ್ದಾರೆ. ಓಕೆ, ಹಾಗೆ ಮೂರನೇ ಕಾರ್ಡಲ್ಲಿ ಬರ್ತಿರುವಂಥದ್ದು ರಿವರ್ಸಲ್ಲಿ ಬಂದಿದೆ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. Okay, Page of Pentacles, all right, ರಿವರ್ಸಲ್ಲಿ ಬಂದಿದೆ. ಹಾಗೆ ಕೊನೆಯದಾಗಿ ಬರ್ತಿರುವಂಥ ಕಾರ್ಡ್ ಅನ್ಲೈಕ್ಲಿ ಅಂತ ಹೇಳ್ತಾ ಇದ್ದಾರೆ. All right, there's a lot of message. So let's ಇದ್ರ ಓವರ್ ಆಲ್ ಮೀನಿಂಗ್ ಈಗ ತಿಳಿಸ್ಕೊಡ್ತೀನಿ ನಾನು ನಿಮಗೆ. All right, so group two, ನಿಮ್ಮ ಆ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾ ಚೆನ್ನಾಗಿ ಯೋಚನೆ ಮಾಡ್ತಾರೆ. They think highly of you. ಅಂದರೆ ನಿಮ್ಮನ್ನ ಅವರು ಒಂದು Empress ರೀತಿಯಲ್ಲಿ, ಒಂದು ಏನೋ ಲೈಕ್ ತುಂಬಾ ಡಿವೈನ್ಲಿ ಗಾಡೆಸ್ ರೀತಿಯಲ್ಲಿ ನೋಡ್ತಾರೆ. ಅರೆ ನಿಮ್ಮ ಕಂಡ್ರೆ ಅವರಿಗೆ ಅರೆ ಯುನೋ ಲೈಕ್ ನೋಡಲಿಕ್ಕೆ ಚಂದ, ಇಷ್ಟು ಓದಿದ್ದಾರೆ, ಅಥವಾ ಒಂದು ಒಂದು ರೀತಿಯಾದ ರೆಸ್ಪೆಕ್ಟ್, ಒಂದು ರೀತಿಯಾದ ಅಡ್ಮಿರೇಷನ್ ಅಥವಾ ಒಂದು ರೀತಿಯಾದ ವಾವ್ ಅನ್ನೋ ಫೀಲಿಂಗ್ ಅವರಲ್ಲಿದೆ. ಸೊ ಸಮ್ವೇರ್ ಅವ್ರಿಗೆ ಏನು ಅನ್ಸುತ್ತೆ ಅಂದರೆ ಔಟ್ ಆಫ್ ಲೀಗ್ ಅನ್ಸುತ್ತೆ. ಅಂದರೆ ಕೆಲವ್ರಿಗೆ ಅನ್ಸುತ್ತೆ ಗೊತ್ತಾ, ಅಪ್ಪ ಇವರೆಲ್ಲ ಎಲ್ಲಿ ನಮಗೆ ಬೀಳ್ತಾರೆ ಅನ್ನೋ ರೀತಿಯಲ್ಲಿ. ಸೊ ಅವ್ರಿಗೆ ನಿಮ್ ಕಂಡ್ರೆ ತುಂಬಾನೇ ಒಂದು ಅಂದರೆ ಇಷ್ಟು ಚೆನ್ನಾಗಿರೋರು ಅಥವಾ ಇಷ್ಟು ಓದ್ಕೊಂಡಿರೋರು ಅಥವಾ ಇಷ್ಟು ಸೆಟ್ಲ್ ಆಗಿರೋರು ಅಥವಾ ಈ ಬ್ಯಾಕ್ಗ್ರೌಂಡಲ್ಲಿ ಇರೋರು ನಮಗೆಲ್ಲ ಒಪ್ಕೊಳ್ತಾರ, ಸೊ ನಮ್ಮ ಒಂದು ನನ್ನ ಒಂದು ಸ್ಟೇಟಸ್ ಇರ್ಬೋದು ಅಥವಾ ಅವರ ಕರೆಂಟ್ ಸಿಚುವೇಶನ್ಗೆ ಒಪ್ಕೋತಾರ ಅನ್ನೋ ಒಂದು ಫೀಲಿಂಗ್ ಇವ್ರದ್ದಾಗಿರುತ್ತೆ. ಇದಕ್ಕೆ ತಕ್ಕ ಹಾಗೆ ಇಲ್ಲಿ ರಿಲಿಜಿಯಸ್ ಫ್ಯಾಕ್ಟರ್ಸ್ ಅಂತ ಬರ್ತಿದೆ. ಸೊ ರಿಲಿಜಿಯಸ್ ಫ್ಯಾಕ್ಟರ್ಸ್ ಅಂದರೆ ಅವರು ಬೇರೆ ಒಂದು ರಿಲಿಜನ್ ಇಂದ ಇರ್ಬೋದು ಅಥವಾ ಒಂದು ಬೇರೆ ಒಂದು ಚೈಲ್ಡ್ಹುಡ್ ಅಪ್ಬ್ರಿಂಗಿಂಗ್ ಬೇರೆ ಇರ್ಬೋದು. ಸೊ ನಿಮ್ಮ ಫ್ಯಾಮಿಲಿ ವ್ಯಾಲ್ಯೂಸ್, ಅವರ ಫ್ಯಾಮಿಲಿ ವ್ಯಾಲ್ಯೂಸ್ ತುಂಬಾನೇ ಡಿಫ್ರೆಂಟ್ ಇತ್ಕೊಂಡು ಅವ್ರಿಗೆ ಎಷ್ಟೇ ಪ್ರೀತಿ ಅಡ್ಮಿರೇಷನ್ ನಿಮ್ಮ ಮೇಲೆ ಇದ್ರೂ ಕೂಡ ಡೀಪ್ ಡೌನ್ ಅವರಿಗೆ ರಿಯಾಲಿಟಿ ಗೊತ್ತು ದಟ್ ಇದು ಒಂದು ರಿಲೇಶನ್ಶಿಪ್ ವರ್ಕ್ ಆಗುತ್ತೋ ಇಲ್ವೋ, ಇದು ಅಜಗಜಾಂತರ ವ್ಯತ್ಯಾಸ ಇದೆ, ಇದೆಲ್ಲ ನಡೆಯತ್ತಾ ಅನ್ನೋ ಒಂದು ಫೀಲಿಂಗು ಕೂಡ ಇದೆ. ಇದ್ರ ಬಗ್ಗೆ ಅವರು ನಿಮ್ಗಿಂತ ಜಾಸ್ತಿ ಅವರ ಫ್ರೆಂಡ್ ಸರ್ಕಲ್ ಅಲ್ಲಿ ಮಾತಾಡ್ಕೊಳ್ತಾರೆ. ಸೊ ಫ್ರೆಂಡ್ಸ್ ಹತ್ರ ಕೇಳ್ತಾರೆ, ಇದು ವರ್ಕೌಟ್ ಆಗತ್ತಾ, ಇದು ನಿಜವಾಗ್ಲೂ ಏನೋ ಸಕ್ಸಸ್ಫುಲ್ ಆಗುತ್ತಾ? ಸೊ ಸಮ್ವೇರ್ ಅವರಿಗೊಂದು they are not confident ಆ ವ್ಯಕ್ತಿ, ಓಕೆನಾ? ಸೊ ಸಮ್ವೇರ್ ಇದು ಏನು ಹೇಳ್ತಿದೆ, ಈವನ್ Universe ಕೂಡ ಅದೇ ಹೇಳ್ತಿದ್ದಾರೆ ದಟ್ ಇವಾಗ ಅವ್ರಿಗಿರುವಂಥ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟು ಕಮ್ಮಿ ಇದೆ ಅಂದರೆ, ಅಥವಾ ಎಷ್ಟು ಈ ಒಂದು ರಿಲಿಜನ್ ಅಥವಾ ಒಂದು ಫ್ಯಾಮಿಲಿ ಅಪ್ಬ್ರಿಂಗಿಂಗ್ ಇರ್ಬೋದು ಅಥವಾ ಫ್ಯಾಮಿಲಿ ವ್ಯಾಲ್ಯೂಸ್, ಸೊಸೈಟಿಯಲ್ಲಿ ಇರುವಂಥ ಸ್ಟ್ಯಾಂಡರ್ಡ್ಸ್ ಇರ್ಬೋದು, ಅಂದರೆ ನಿಮ್ಮ ಒಂದು ಫ್ಯಾಮಿಲಿ, ಅವರ ಒಂದು ಫ್ಯಾಮಿಲಿ, ಇದೆಲ್ಲ ನೋಡಿ ಅವ್ರಿಗೆ ಅನ್ಸಿದ್ದಾರೆ ಇದು ಏನೇ ಮಾಡಿದ್ರು ಏನೋ ಇದು ಸಕ್ಸಸ್ ಆಗಲ್ಲ, ಅವ್ರು ಏನೋ ಒಂದು ನಿಮ್ಮನ್ನು ಅವ್ರು ತುಂಬ ಒಂದು ಹೈ ಲೆವೆಲಲ್ಲಿ ಇಟ್ಟಿದ್ದಾರೆ, ತುಂಬಾ ಅಡ್ಮೈರ್ ಮಾಡ್ತಾರೆ, ತುಂಬಾ ಇಷ್ಟಪಡ್ತಾರೆ, ಬಟ್ ಎಲ್ಲೂ ಅದನ್ನ ಅವ್ರಿಗೆ ಹೇಳ್ಕೊಳ್ಳಿಕ್ ಆಗ್ತಿಲ್ಲ. ಆ್ಯಂಡ್ ಅವರಿಗೆ ಅನ್ಸೋದು ಇದನ್ನ ಹೇಳ್ಕೊಂಡ್ರು ಕೂಡ ಇದು ನನ್ಸಾಗಲ್ವೇನೋ, ಇದು ಕನ್ಸಾಗೆ ಉಳಿಯತ್ತೆ, ಸೊ ಬೆಟರ್ ನಾನು ಇದನ್ನ ಅಟೆಂಪ್ಟ್ ಕೂಡ ಮಾಡಕ್ ಹೋಗಲ್ಲ ಅಂತ ಅನ್ಕೊಂಡು ಆ, ಇದನ್ನ ಅವರು ಮನ್ಸಲ್ಲೇ ಇಟ್ಕೊಳ್ತಾರೆ, ಯಾವತ್ತೂ ಅವ್ರು ಬಂದು ಎಕ್ಸ್ಪ್ರೆಸ್ ಮಾಡದೇ ಇರಬಹುದು ಅಂತ ಕಾರ್ಡ್ಸ್ ತುಂಬಾ ಹೇಳ್ತಿದೆ. ಯಾಕಂದ್ರೆ ಅನ್ಲೈಕ್ಲಿ ಅಂತ ಬಂದಿದೆ, ಅಂದ್ರೆ ಈ ವ್ಯಕ್ತಿ ಬಂದು ನಿಮಗೆ ಎಕ್ಸ್ಪ್ರೆಸ್ ಮಾಡುವಂಥ ಚಾನ್ಸಸ್ ತುಂಬಾನೇ ಕಮ್ಮಿ ಇರುತ್ತೆ. ಆಲ್ ರೈಟ್, ಸೊ ನೆನಪಿರ್ಲಿ, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮೆಸೇಜ್ನ ತುಂಬಾ ಜನರಲ್ ರೀತಿಯಲ್ಲಿ ಕೊಡ್ತಾ ಇದ್ದೀನಿ. ರೆಸನೇಟ್ ಆದರೆ ಗ್ರೇಟ್, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಪರ್ಸನಲ್ ರೀಡಿಂಗ್ ಬೇಕಂದ್ರೆ ನೀವು ಇದನ್ನ ಇನ್ಸ್ಟಾಗ್ರಾಮಲ್ಲಿ ಬುಕ್ ಮಾಡ್ಕೊಳ್ಬೋದು. ಇದು ನನ್ನ ಇನ್ಸ್ಟಾಗ್ರಾಮ್ ಡೀಟೇಲ್ಸ್, ಓಕೆನಾ? So thank you so much group number two. ನಾವು will move on to group number three. ಯಾರೆಲ್ಲ ಗ್ರೂಪ್ ತ್ರೀ ಸೆಲೆಕ್ಟ್ ಮಾಡಿದ್ರು ಇದು ನಿಮ್ಮ ರೀಡಿಂಗ್ ಆಗಿರುತ್ತೆ. Let see first ನಿಮಗೆ ಏನೇನು ಕಾರ್ಡ್ಸ್ ಬರ್ತಿದೆ ಅಂತ ನೋಡ್ಕೊಂಡು ಆನಂತರ ಓವರ್ ಆಲ್ ಮೆಸೇಜ್ ಏನು ಅಂತ ತಿಳಿಸ್ಕೊಡ್ತೀನಿ. ಈ ಎರಡು ಕಾರ್ಡ್ ಜೊತೆಗೆ ಇನ್ನೂ ಎರಡು ಕಾರ್ಡ್ನ ಪಿಕ್ ಮಾಡ್ತಾ ಇದ್ದೀನಿ. ಸೊ ಕ್ವಿಕ್ ಆಗಿ ಕಾರ್ಡ್ಸ್ನ ಶಫಲ್ ಮಾಡೋಣ. Okay, so we've got one card and we'll pick one more card group three ಇಂದ.
ಹಾಗೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೆಕ್ಸ್ಟ್ ಯಾವ ರೀತಿಯಾದ ವೀಡಿಯೋಸ್, ಯಾವ ಟಾಪಿಕ್ ರಿಲೇಟೆಡ್ ಅಪ್ಲೋಡ್ ಮಾಡಬೇಕು ಅಂತ. And I'll be happy to do that. And I think we have one card here. Thank you angels. Okay, so ಕಾರ್ಡ್ಸ್ನ ನೋಡಿ ಆನಂತರ ಮೀನಿಂಗ್ ತಿಳಿಸ್ಕೊಡ್ತೀನಿ. So let's get started. Group three, ನಿಮ್ಮ ಮೊದಲನೇ ಕಾರ್ಡ್ ಏನು ಬರ್ತಿದೆ ಅಂತ ನೋಡೋಣ. ಸೊ ಮೊದಲನೇ ಕಾರ್ಡ್ ಇಲ್ಲಿ ಬರ್ತಿರೋದು ಕಿಂಗ್ ಆಫ್ ವಾಂಡ್ಸ್ ಅಂತ ಬರ್ತಾ ಇದೆ. ಆಲ್ ರೈಟ್, ಹಾಗೆ ಎರಡನೇ ಕಾರ್ಡ್ ಬರ್ತಿರುವಂಥದ್ದು attraction. You attract romantic sorry you attract romantic love by enjoying this moment fully ಅಂತ ಬರ್ತಿದೆ. ಮೂರನೇ ಕಾರ್ಡ್ Temperance ಅಂತ ಬರ್ತಾ ಇದೆ, ರಿವರ್ಸ್ಡ್ ಅಲ್ಲಿ ಇದೆ. ಹಾಗೆ ನಾಲ್ಕನೇ ಕಾರ್ಡ್ ಇಲ್ಲಿ ಬರ್ತಿರುವಂಥದ್ದು ಫರ್ಗಿವ್ನೆಸ್ ಅಂತ ಹೇಳ್ತಿದ್ದಾರೆ. All right, so let's see ಇದ್ರ ಓವರ್ ಆಲ್ ಮೀನಿಂಗ್ ಈಗ ತಿಳ್ಕೊಳ್ಳೋಣ. ಸೊ ನಿಮ್ಮ ಆ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾನೇ ಚೆನ್ನಾಗಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ. In fact King of Wands ಅಂದ್ರೆ ನಿಮ್ಮನ್ನ ಅವರು ತುಂಬಾನೇ confident, strong, independent and bold ಅನ್ನೋ ರೀತಿಯಲ್ಲಿ ನೋಡ್ತಾರೆ. There is definitely lot of attraction. You might be very attractive, good looking, ಆ ಕೆಮಿಸ್ಟ್ರಿ ಇದೆ. But somewhere they feel that ಆ ಒಂದು ಇಂಬ್ಯಾಲೆನ್ಸ್ನ ಕಾಣಿಸ್ ಕಾಣಿಸುತ್ತೆ ಅವ್ರಿಗೆ. ಅಂದ್ರೆ ನೀವು ಇಲ್ಲ ರಿಲೇಶನ್ಶಿಪ್ ಇಲ್ಲಿದ್ರೆ ತುಂಬಾನೇ ಪಾಸಿಟಿವ್ ಆಗಿ ತುಂಬಾನೇ ಹಂಡ್ರೆಡ್ ಪರ್ಸೆಂಟ್ ಕೊಟ್ಕೊಂಡಿರ್ತೀರಾ, ಇಲ್ಲ ಅಂದ್ರೆ ಏಕ್ದಮ್ you'll be very cold ಅಥವಾ ಏನೋ ಲೈಕ್ ನೀವು ಅವ್ರನ್ನ ಎಂಟರ್ಟೈನು ಮಾಡಲ್ಲ. ಸೊ ಸಮ್ವೇರ್ ಅವ್ರಿಗೆ ಒಂದು ಸ್ವಲ್ಪ ಕಷ್ಟ ಆಗ್ತಿರೋದು ನಿಮ್ಮ ಒಂದು ಆ ಎಕ್ಸ್ಟ್ರೀಮ್ ನೇಚರ್. ಸೊ ಇದ್ರೆ ತುಂಬಾನೇ ಪಾಸಿಟಿವ್ ಪಾಸಿಟಿವ್ ಅನ್ನೋಕ್ಕಿಂತ ತುಂಬಾನೇ ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡಿಕೊಂಡು ತುಂಬಾನೇ ಏನಂತಾರೆ ಲವ್ಲಿ ಲೈವ್ಲಿ ಆಗಿರ್ತೀರಾ. But sometimes you know when you shut down, completely shut down ಆಗ್ತೀರಾ. ಯಾವುದೇ ರೀತಿಯಾದ ಮಾತುಕತೆ ಇರಲ್ಲ, ಯಾವುದೇ ರೀತಿಯಾದ ಎಕ್ಸ್ಪ್ರೆಸ್ ಮಾಡಲ್ಲ. ಸೊ ಸಮ್ವೇರ್ ಅವ್ರಿಗೆ ಅದೇ ಭಯ ಆಗ್ತಿರೋದು ನಿಮ್ಮ ವ್ಯಕ್ತಿಗೆ, that how to handle this, ನನ್ನ ಕೈಲಿ ಆಗತ್ತಾ ಈ ವ್ಯಕ್ತಿನ ಈ ರೀತಿ ಹ್ಯಾಂಡಲ್ ಮಾಡ್ಲಿಕ್ಕೆ, ಏನೋ ಇವ್ರು ಇಷ್ಟೊಂದು expressive, he likes he or she likes the positive that okay ಇವ್ರು ಇಷ್ಟೊಂದು ಪ್ರೀತಿ ವಿಶ್ವಾಸ, ಇಷ್ಟೊಂದು ಲವ್ ಲವ್ಕೆಯಿಂದ ಇರ್ತಾರೆ, very very jovial person. And but ಅದರ ಜೊತೆಗೆ ನಿಮ್ಮ ಇನ್ನೊಂದು ಕೂಡ ಒಂದು ಫೇಸ್ ಅಥವಾ ಒಂದು ಕ್ಯಾರೆಕ್ಟರ್ ಇದೆ, ಬಟ್ that ನಿಮಗೆ ಕೋಪ ಬಂದಾಗ ಅಥವಾ ಹರ್ಟ್ ಆದಾಗ ನೀವು ಕಂಪ್ಲೀಟ್ಲಿ ಶಟ್ ಡೌನ್ ಆಗ್ತೀರಾ. ಸೊ ಎಲ್ಲೋ ಅವ್ರಿಗೆ ಅದೊಂದು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಅನಿಸ್ತಿದೆ. ಸೊ ಮೇ ಬಿ ನಿಮಗೆ ಅದು ನಾರ್ಮಲ್ ಇರಬಹುದು ಅಥವಾ ನಿಮ್ಮ ನಿಮ್ಗೆ ಅದು ನಿಮ್ಮ ನ್ಯಾಚುರಲ್ ಕ್ಯಾರೆಕ್ಟರಿಸ್ಟಿಕ್ಸ್ ಇರಬಹುದು. ಬಟ್ ಈ ವ್ಯಕ್ತಿಗೆ ಅದನ್ನ ತಗೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. So he or she definitely adores that ಎಲ್ಲ ಪಾಸಿಟಿವಿಟಿನ ತುಂಬಾನೇ ಅಪ್ರಿಷಿಯೇಟ್ ಮಾಡ್ತಾರೆ. ಕೆಲವೊಂದು ವಿಷಯಗಳಿಗೆ ಅವರಿಗೆ ಸ್ವಲ್ಪ ಹಿಂಜರಿಕೆ ಆಗ್ತಿದೆ that okay ಏನೋ ಹೆಂಗೆ ನಾನು ಇದನ್ನ ಬ್ಯಾಲೆನ್ಸ್ ಮಾಡಬಹುದಾ. ಅಟ್ the same time ಅವರಿಗೆ ಕೆಲವೊಂದು ರಿಗ್ರೆಟ್ಸ್ ಕೂಡ ಇದೆ ದಟ್ ಏನೋ ಒಂದು ಫರ್ಗಿವ್ನೆಸ್ ಕೇಳಬೇಕು ಅಥವಾ ಅವರ ಒಂದು ಕೆಲವೊಂದು ಎಡವಟ್ಗಳು ಮಾಡ್ಕೊಂಡಿರೋದ್ರಿಂದ ಎಲ್ಲೋ ಅವ್ರ ಮನ್ಸಲ್ಲಿ ಅದೊಂದು ಬೇಜಾರು ಇದೆ that okay ನಾನು ಎಲ್ಲೋ ಇವ್ರಿಗೆ ಹರ್ಟ್ ಮಾಡ್ಬಿಟ್ಟಿದ್ದೀನಿ, ಆ ಒಂದು ಬೇಸರ ಕೂಡ ಇವರಲ್ಲಿ ಕಾಣಿಸ್ತಿದೆ. ಓಕೆನಾ? ಸೊ ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮೆಸೇಜ್ನ ತುಂಬಾ ಜನರಲ್ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ರೆಸನೇಟ್ ಆದ್ರೆ ಗ್ರೇಟ್, ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ.
ಹಾಗೆ ಪರ್ಸನಲ್ ರೀಡಿಂಗ್ ಬೇಕಂದ್ರೆ ನೀವು ಇನ್ಸ್ಟಾಗ್ರಾಮಲ್ಲಿ ಬುಕ್ ಮಾಡ್ಕೊಳ್ಬಹುದು. All right, so let's move on to the last group. ಯಾರೆಲ್ಲ ಗ್ರೂಪ್ ಫೋರ್ ಪಿಕ್ ಮಾಡಿದ್ರು, let's see ನಿಮ್ಮ ಆ ಪರ್ಸನ್, ನಿಮ್ಮ ಫೇವ್ರೆಟ್ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋಣ. ಆಲ್ರೆಡಿ ಕಾರ್ಡ್ಸ್ನ ಪಿಕ್ ಮಾಡಿದ್ದೀನಿ, ಇದರ ಜೊತೆಗೆ ಇನ್ನೆರಡು ಕಾರ್ಡ್ಸ್ನ ಕೂಡ ಪಿಕ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಮುಂದೆನೇ ಕಾರ್ಡ್ಸ್ನ ಶಫಲ್ ಮಾಡಿ ಕಾರ್ಡ್ಸ್ನ ಪಿಕ್ ಮಾಡ್ತಿದ್ದೀನಿ. ಸೊ ಗ್ರೂಪ್ ಫೋರ್ ತುಂಬಾನೇ ಎನರ್ಜಿ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಸೊ let's see ಏನು ಬರ್ತಿದೆ ಅಂತ ಕಾರ್ಡ್ಸಲ್ಲಿ. ಸೊ ಇದರಿಂದ ಕೂಡ ಒಂದು ಕಾರ್ಡ್ನ ಪಿಕ್ ಮಾಡ್ತಾ ಇದ್ದೀನಿ. Right, so I think we have one card. ಹಾಗೆ ಏಂಜಲ್ಸ್ ಕಡೆಯಿಂದ ಇನ್ನೊಂದು ಕನ್ಫರ್ಮೇಷನ್ಗೋಸ್ಕರ ಇನ್ನೊಂದು ಕಾರ್ಡ್ನ ಪಿಕ್ ಮಾಡೋಣ. Okay okay shuffle shuffle shuffle, one more shuffle. Okay, I think we have this card. So ಮೊದಲು ಕಾರ್ಡ್ಸ್ನ ರಿವೀಲ್ ಮಾಡಿಕೊಂಡು ಆ ನಂತರ ಏನು ಮೆಸೇಜ್ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಆಲ್ ರೈಟ್, ಸೊ ಇಲ್ಲಿ ಬರ್ತಿರುವಂಥ ಮೊದಲನೇ ಕಾರ್ಡ್ ಟ್ಯಾರೋ ಕಾರ್ಡ್ ಏನಾಗಿರುತ್ತೆ ಅಂತ ನೋಡೋಣ. ಸೊ ಬರ್ತಿರುವಂಥದ್ದು ತ್ರೀ ಆಫ್ ವಾಂಡ್ಸ್ ಎನರ್ಜಿ ಬರ್ತಾ ಇದೆ. ಓಕೆ, ಹಾಗೆ ಎರಡನೇ ಕಾರ್ಡ್ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಬರ್ತಿರುವಂಥ card deception. Okay, someone is wearing a false self mask in this relationship ಅಂತ ಬರ್ತಾ ಇದೆ. ಓಕೆ, ಹಾಗೆ ಮೂರನೇದು ಬಂದು ಕ್ವೀನ್ ಆಫ್ ಸ್ವೋರ್ಡ್ಸ್ ಎನರ್ಜಿ ಬರ್ತಾ ಇದೆ. ಓಕೆ, ಅದು ಕೂಡ ರಿವರ್ಸ್ ಬಂದಿದೆ ನಮಗೆ, queen of swords energy. All right, ಹಾಗೆ ಕೊನೆಯದಾಗಿ ಬರ್ತಿರುವಂಥ ಕಾರ್ಡ್ ರಿಮೈನ್ ಪಾಸಿಟಿವ್ ಅಂತ ಬರ್ತಾ ಇದೆ. Thank you angels. So ಎಲ್ಲೋ ಡಿಸೆಪ್ಷನ್ ಕಾರ್ಡ್ ನೋಡಿ ನನಗೂ ಗಾಬರಿ ಆಗೋಯ್ತಿದ್ ಏನಿದು ಅಂತ. ಸೊ ಏಂಜಲ್ಸ್ ಹೇಳ್ತಿದ್ದಾರೆ it's okay, chill, no remain positive ಅಂತ. ಆಲ್ ರೈಟ್, let's see ಇದ್ರ ಓವರ್ ಆಲ್ ಮೀನಿಂಗ್ ಈಗ ತಿಳ್ಕೊಳ್ಳೋಣ. Okay, so group four three of wands ಅಂತ ಬಂದಿದೆ ಅಲ್ವಾ. ಮೊದಲನೇ ಕಾರ್ಡಲ್ಲಿ ಏನ್ ಬರ್ತಿದೆ ಅಂದ್ರೆ ನಿಮ್ಮ ಆ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಏನಂತಾರೆ ವೆಲ್ ಆರ್ಗನೈಸ್ಡ್, ತುಂಬಾನೇ ಪ್ಲಾನ್ ಮಾಡಿ ಆರ್ಗನೈಸ್ ಮಾಡಿ ಮುಂದೆ ಏನಾಗತ್ತೆ ಅಂತ ಎಲ್ಲದಕ್ಕೂ ಪ್ರಿಪೇರ್ ಆಗಿ ಒಂಥರ ಏನಂತಾರೆ ವೆಲ್ ಸೆಟಲ್ಡ್ ಪರ್ಸನ್ ಆಗಿ ನಿಮ್ಮನ್ನ ನೋಡ್ತಾರೆ. ಅಂದ್ರೆ ಈ ವ್ಯಕ್ತಿಗೆ ಗೊತ್ತಪ್ಪ, ನನ್ಕಿಂತ ಜಾಸ್ತಿ ಈ ವ್ಯಕ್ತಿಗೆ ತುಂಬಾ ಕ್ಲಾರಿಟಿ ಇದೆ ಲೈಫಲ್ಲಿ ಏನ್ ಬೇಕು ಏನ್ ಬೇಡ ಹೇಗಿರ್ಬೇಕು. ಸೊ ಅವ್ರಿಗೆ ನಿಮ್ ಕಂಡ್ರೆ ಒಂದು ಖುಷಿನೂ ಇದೆ that okay ಈ ಪರ್ಸನ್ ಎಲ್ಲಾನು ಹ್ಯಾಂಡಲ್ ಮಾಡ್ತಾರೆ, ಎಲ್ಲಾನು ಚೆನ್ನಾಗಿ ಸಂಭಾಳಿಸ್ತಾರೆ ಅನ್ನೋ ಒಂದು ಖುಷಿ ಇದೆ. ಮೇ ಬಿ ನೀವು ಈ ರಿಲೇಶನ್ಶಿಪ್ ಅಲ್ಲಿ you are the leader, like you will be leading the relationship ಅಂತ. ಇದರ ಜೊತೆಗೆ ಇಲ್ಲಿ ಬಂದಿರುವಂತದ್ದು card queen of swords reverse ಅಲ್ಲಿ ಬಂದಿದೆ. ಅಟ್ the same time ಈ ವ್ಯಕ್ತಿಗೆ ಆ ಭಯನೂ ಇದೆ ದಟ್ ನೀವು ಆನೆಸ್ಟಿ ಅನ್ನೋ ಹೆಸರಲ್ಲಿ ಬ್ರೂಟಲಿ ಆನೆಸ್ಟ್ ಆಗಿ ಒಂದೊಂದ್ಸತಿ ನೀವು ಹೇಳುವಂತ ಮಾತುಗಳು ಅವರಿಗೆ ನೋವು ಆದ್ರೂ ಪರವಾಗಿಲ್ಲ, ನಾನು ಇದ್ದದ್ದಿದ್ದಂಗೆ ಹೇಳ್ತೀನಿ ಅಂತ ರೂಡಾಗಿ ಏನ್ ಮಾತಾಡ್ತೀರಾ ಅದು ಅವ್ರಿಗೆ ಸ್ವಲ್ಪ ಹರ್ಟ್ ಆಗತ್ತೆ ಅಂಡ್ ಬೇಜಾರಾಗತ್ತೆ. ಕೆಲವೊಮ್ಮೆ ಅದನ್ನ ತಪ್ಪಿಸ್ಕೊಳ್ಳಿಕ್ಕೆ ಅಥವಾ ಅದರಿಂದ ಬಚಾವಾಗ್ಲಿಕ್ಕೆ ಡಿಸೆಪ್ಷನ್ ಅಂದ್ರೆ ಅಲ್ಲಿ ಹೇಳ್ತಾ ಇದ್ದಾರೆ ಗೊತ್ತಾ, ಮಾಸ್ಕ್ ಹಾಕೊಳ್ಳೋದು ಅಂದ್ರೆ ಅದನ್ನ ತಪ್ಪಿಸ್ಕೊಳ್ಳಿಕ್ಕೆ ಎಲ್ಲೋ ಅವ್ರೊಂದ್ ಸ್ವಲ್ಪ ಏನೋ ಲೈಕ್ ನಿಮ್ಮನ್ನ ಅಪ್ಸೆಟ್ ಮಾಡಬಾರ್ದು, ನಿಮಗೆ ಬೇಜಾರಾಗಬಾರ್ದು ಅನ್ನೋಕ್ಕೆ ಕೆಲವೊಂದು ಸುಳ್ಳುಗಳು ಅಥವಾ ಕೆಲವೊಂದು ಮಾಸ್ಕ್ನ ಹಾಕೊಳ್ಬೇಕಾಗತ್ತೆ. ಸೊ ಅದು ಅವ್ರಿಗೂ ಕೂಡ ಗೊತ್ತು. ಹಾಗೆ ರಿಮೇನ್ ಪಾಸಿಟಿವ್ ಅಂತ ಬರ್ತದೆ. ಅಂದ್ರೆ ಈ ವ್ಯಕ್ತಿ ನಿಮ್ಮನ್ನ ಚೀಟ್ ಮಾಡಬೇಕು, ಮಿಸ್ಲೀಡ್ ಮಾಡಬೇಕು ಅಂತಲ್ಲ, ನಿಮ್ಮ ಮೇಲೆ ಇರುವಂತ ಒಂದು ಭಯ ಇರ್ಬೋದು, ಅಥವಾ ಒಂದು ರಿಲೇಶನ್ಶಿಪ್ ಹಾಳಾಗಬಾರ್ದು, ನಮ್ಮ ಒಂದು ಬಾಂಡ್ ಅಥವಾ ಕೆಮಿಸ್ಟ್ರಿ ಏನೋ ಇದು ತೊಂದರೆ ಆಗಬಾರ್ದು ಅಂತ ಹೇಳಿ ಕೆಲವೊಮ್ಮೆ ಅವರು ವೈಟ್ ಲೈಸ್ ಅಥವಾ ಏನೋ ಕೆಲವೊಂದು ಮಾಸ್ಕ್ಗಳನ್ನ ಹಾಕಿ ನಿಮ್ಮನ್ನ ಇಂಪ್ರೆಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ಬೋದು ಅಂತ ಬರ್ತಿದೆ. ಬಟ್ ಡೀಪ್ ಡೌನ್ ಇವರ ಇಂಟೆನ್ಷನ್ ತುಂಬಾನೇ ಪಾಸಿಟಿವ್ ಆಗಿದೆ. ಓಕೆ, ಸೊ ಮೇ ಬಿ ನೀವು ಸ್ವಲ್ಪ ನಿಮ್ಮ ಕೋಪನ ಕಡಿಮೆ ಮಾಡ್ಕೊಂಡ್ರೆ I think everything will go smoothly. Otherwise group four ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ರೆಸ್ಪೆಕ್ಟ್ ಮಾಡ್ತಾರೆ ಅಂತ ಬರ್ತಾ ಇದೆ. ನೆನಪಿರ್ಲಿ, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮೆಸೇಜ್ನ ತುಂಬಾ ಜನರಲ್ ರೀತಿಯಲ್ಲಿ ಕೊಟ್ಟಿದ್ದೀನಿ. ಪರ್ಸನಲ್ ರೀಡಿಂಗ್ ಬೇಕಾದ್ರೆ ದಯವಿಟ್ಟು ಐ ಜಿಲಿ ಬುಕ್ ಮಾಡ್ಕೊಳ್ಳಿ. Thank you so much. I see all in the next video. Bye.